Hi friends, welcome back to rajitha adigemane. ಇವತ್ತು ನೋಡ್ತಿದ್ದೀರಲ್ವ, ವಿದುರಾಶ್ವತ್ಥಕ್ಕೆ ಹೋಗಿದ್ವಿ. ಸರಿ ಅಂತ ಅಲ್ಲಿ ವಿದುರಾಶ್ವತ್ಥದ್ದು ಎಲ್ಲ ಒಂದು ಸೋಮವಾರ ಹೋಗಿದ್ವಿ. ಹಾಗಾಗಿ ಅಲ್ಲಿ ಹಂಗೆ ಕಾರ್ತಿಕ ಮಾಸ ಸೋಮವಾರ ಅಲ್ವಾ, ಸರಿ ಅಲ್ಲೇ ಒಂದು ಸ್ವಲ್ಪ ದೀಪ ಹಚ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬರೋಣ ಅಂತ. ಅದು ಅಲ್ದಿರ ಎಲ್ಲರೂ ಒಟ್ಟಿಗೆ ಹೋಗಿದ್ವಿ, ಅಕ್ಕ ತಂಗಿ ತಮ್ಮ ಮಕ್ಕಳು ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ಸರಿ ಎಲ್ಲ ನಾವು ಮನೆಯಿಂದನೇ ತೊಗೊಂಡೋಗಿದ್ವಿ. ಅಂದರೆ ಅಲ್ಲಿ ಬಂದಮೇಲೆ ಬತ್ತಿ ಮತ್ತು ದೀಪ ಮಾತ್ರ ಅಲ್ಲೇ ತೊಗೊಂಡ್ವಿ. ಇನ್ನು ಮಿಕ್ಕಿದ್ದು ಹೂವು, ಎಣ್ಣೆ, ಊದ್ಕಡ್ಡಿ, ಪೂಜೆಗೆ ಬೇಕಾಗಿರೋ ಸಾಮಾನೆಲ್ಲನೂ ಮನೆಯಿಂದ ತಂದುಕೊಂಡು ಈ ಥರ ಒಟ್ಟಿಗೆ ದೀಪವನ್ನು ಹಚ್ತಾ ಇದ್ದೀವಿ. ಕಾರ್ತಿಕ ಮಾಸದಲ್ಲಿ ಮುನ್ನೂರ ಅರವತ್ತೈದು ಬತ್ತಿ ಇರೋಂತಹ ದೀಪ ಹಚ್ಚಿದ್ರೆ, ಅದರಲ್ಲೂ ಕಾರ್ತಿಕ್ ಸೋಮವಾರ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದು. ಹಾಗಾಗಿ ನಾವೆಲ್ಲರೂ ಈ ಈ ವಿದುರಾಶ್ವತ್ಥಕ್ಕೆ ಬಂದಿದ್ವಲ್ಲ, ಸರಿ ಬಿಡು ಇಲ್ಲೇ ಕ್ಷೇತ್ರಕ್ಕೆ ಬಂದಿದ್ದೀವಲ್ಲ ಅಂದ್ಬಿಟ್ಟು ಇಲ್ಲೇ ಹಚ್ತಾ ಇದ್ದೀವಿ. ನಮ್ಮ ಜೊತೆಗೆ ಇನ್ನು ಮಕ್ಕಳು ಪಾಪ ಅವರು ನಾವು ಹಚ್ತೀವಿ ಅನ್ನೋದಕ್ಕೆ ಅವ್ರಿಗೂ ಸಹ ಒಂದು ಚಿಕ್ಕ ಚಿಕ್ಕ ದೀಪಗಳು ತೆಕ್ಕೊಟ್ಟಿದ್ದೀವಿ. ಎಲ್ಲರಿಗೂ ಈ ಥರ ಪ್ಲೇಟ್ಸ್ ತೊಗೊಂಡು ಅಲ್ಲೇ ಅರೇಂಜ್ ಮಾಡಿ ಕೊಡ್ತಾಯಿದ್ದೀವಿ. ನೋಡ್ತಿದ್ದೀರಲ್ವ, ಎಲ್ಲರೂ ಒಟ್ಟಿಗೆ ದೀಪಗಳು ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಒಂದು ಪ್ರದಕ್ಷಿಣೆ ಮಾಡಿ ಮತ್ತು ದೇವ್ರಿಗೆ ಆರತಿ ಥರ ಮಾಡಿ ಎಲ್ಲದಕ್ಕೂ ನಾವೇನೇ ಅಂದ್ಕೊಂಡ್ರು ಇಲ್ಲಿ ನೆರವೇರುತ್ತೆ. ಮತ್ತು ಇಲ್ಲಿ ತುಂಬ ಮುಖ್ಯವಾಗಿ ಮಕ್ಕಳು ಆಗದೇ ಇರೋರಿಗೆ ಮಕ್ಕಳು ಆಗೋ ಥರ ಆಗುತ್ತೆ. ಪ್ರಾರ್ಥನೆ ಮಾಡಿದ್ಮೇಲೆ ಮಕ್ಕಳಾಗ್ತಾರೆ. ಮತ್ತು ನಾಗದೋಷ ಪರಿಹಾರ ಸಹ ಇಲ್ಲಿ ಮಾಡ್ಕೋಬೋದು. ನೋಡ್ತಿದ್ದೀರಲ್ವ, ಮಕ್ಕಳೆಲ್ಲ ಈಗ ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡ್ತಿದ್ದಾರೆ. ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದ್ಸಲ ದೇವ್ರಿಗೆ ಆರತಿ ಮಾಡಿ ಮತ್ತು ಸುತ್ತ ಒಂದು ಪ್ರದಕ್ಷಿಣೆ ಮಾಡ್ಕೊಂಬಂದು ಮತ್ತು ಆ ಕಡೆ ಸ್ಟ್ಯಾಂಡ್ ಇಟ್ಟಿದ್ದಾರೆ, ಅಲ್ಲಿ ಇಡೋಣ. ತುಂಬ ವಿಶೇಷ ಇದು ಕ್ಷೇತ್ರ vidurashwatha ಅನ್ನೋದು ಗೌರಿಬಿದನೂರು ತಾಲೂಕಿನಲ್ಲಿರುತ್ತೆ. ಈಗ ಅಮ್ಮನ ಮನೆ ಹತ್ರ ನಮಗೆ ತುಂಬ ಹತ್ರ ಆಗುತ್ತೆ. ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹತ್ತು ಹದಿನೈದು ಕಿಲೋಮೀಟ್ರ್ ಕರೆಕ್ಟಾಗಿ ಇರುತ್ತೆ. ಅಲ್ಲಿಂದ ನಾವು ಚಿಕ್ಕವಾಗಿಂದ ನಾವು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ಹಾಲಿಡೇಸ್ ಬರ್ತಿದ್ದಂಗೆ ತುಂಬ ಹತ್ರ ಅಲ್ವಾ, ಟ್ರೈನ್ಗೆಲ್ಲ ಹೋದರೆ ಮಾತ್ರ ಹತ್ತು ನಿಮಿಷಕ್ಕೆ ಆಗೋಗೋದು, ಅಷ್ಟು ಬೇಗ ರೀಚ್ ಆಗ್ತಿದ್ವಿ. ಮತ್ತು ಆವಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಆದರೂ ಇವಾಗೆಲ್ಲ ನೋಡಿದ್ರೆ ಎಲ್ಲೇ ಯೂಟ್ಯೂಬಲ್ಲಿ ನೋಡಿದ್ರು ಸಹ ವಿದುರಾಶ್ವತ್ಥದ ಬಗ್ಗೆ ಎಷ್ಟು ಚೆನ್ನಾಗಿ ಮಾಹಿತಿ ಅನ್ನೋದು ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ನೋಡ್ತಿದ್ದೀರಲ್ವ, ಇಲ್ಲಿ ಗೋಶಾಲೆ ಇದೆ. ಮತ್ತು ಇಲ್ಲಿ ವಿದುರ ಮಹರ್ಷಿ ಅನ್ನೋರು ಇಲ್ಲಿ ವಿದುರ ಮಹರ್ಷಿ ಅನ್ನೋರು ತಪಸ್ಸು ಮಾಡಿರ್ತಾರೆ. ಆಗ ಅವ್ರು ತಪಸ್ಸು ಮಾಡಿದಾಗ ಹಿಂದಗಡೆ ಒಂದು ಮರ ಅನ್ನೋದು, ಅಶ್ವತ್ಥ ಮರ ಅನ್ನೋದು ಚೆನ್ನಾಗಿ ದೊಡ್ಡದಾಗಿ ಅಲ್ಲೇ ಇರುತ್ತೆ, ಅಲ್ಲೇ ಇದಾಗಿರುತ್ತೆ. ಅದು ಅದರಿಂದ ಇಲ್ಲಿಗೆ vidurashwatha ಅನ್ನೋದು ಹೆಸರು ಬಂದಿದೆ. ಆಗಿನ ಕಾಲದಲ್ಲಿ ಅಶ್ವತ್ಥ ಮರ ಅನ್ನೋದು ತುಂಬ ದೊಡ್ಡದಾಗಿ ಚೆನ್ನಾಗೇ ಇದಿರುತ್ತೆ. ಬರ್ತಾ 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 ಕಾಲಕ್ರಮೇಣ ಅದೇನಾಗುತ್ತೆ ಅಂದರೆ ಒಂದು ಸ್ವಲ್ಪ ಬಿದ್ದೋಗ ಬಿದ್ದೋಗುತ್ತೆ. ಮತ್ತು ಅದನ್ನು ಮ ಇದು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಅದೇ ಪ್ಲೇಸಲ್ಲಿ ಬೇರೆದು ಹೊಸದನ್ನ ಇಡ್ತಾರೆ. ಈಗ ಮಕ್ಕಳು ತೊ ಹೋದಾಗ ಆ ಕಡೆ ನೋಡಿದ್ರಲ್ವ, ಅದೇ ಅವಾಗಿಂದು ಜ್ಞಾಪಕಕ್ಕೆ ಆ ಥರ ಸಿಕ್ಕಿರೋ ಪೀಸನ್ನು ಒಂದು ಸ್ವಲ್ಪ ತುಂಡನ್ನು ಮಾತ್ರ ಆ ಕಡೆಗಿಟ್ಟು ಅದೇ ಥರ ಇಟ್ಟಿದ್ದಾರೆ. ವಿದುರ ಮಹರ್ಷಿಗಳು ತಪಸ್ಸು ಮಾಡಿದಾಗ ಬಂದಿರೋ ಅಂತಹ ಆಗಿನ ಕಾಲದ್ದು ಅಶ್ವತ್ಥ ಮರ ಬಿದ್ದೋಗ್ದಿರ ಮತ್ತೆ ಅದೇ ಥರನೇ ಇನ್ನೊಂದು ಮರ ಇಟ್ಟು ಈ ಕಡೆ ತುಂಡನ್ನು ಆ ಥರ ಸೈಡ್ಗೆ ಇಟ್ಟಿದ್ದಾರೆ. ಅದರ ಪಕ್ಕ ಗೋಶಾಲೆ ಇದೆ. ಮತ್ತು ಮಕ್ಕಳಾಗಿರೋರೆಲ್ಲ ಅಂದ್ಕೊಂಡ ಪ್ರಕಾರ ಮಕ್ಕಳಾಗಿರ್ತಾರಲ್ಲ, ಆರೋಗ್ಯವಾಗಿ ಒಳ್ಳೆ ಮಕ್ಕಳಾಗಿರೋರೆಲ್ಲ ಬಂದು ಮತ್ತೆ ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಚಿಲ್ಲರೆ ಮೇಲೆ ಈ ಥರ ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕಾರ್ತಿಕ್ ಸೋಮವಾರ ಅಲ್ವಾ, ಇಲ್ಲಿ ನಾನು ಶಿವನಿಗೆ ಆರತಿ ಮಾಡ್ತಿದ್ದೀನಿ. ಸರಿ, ಮತ್ತೆ ಹೀಗೆ ನೋಡಿ ಸುತ್ತ ಪ್ರದಕ್ಷಿಣೆ ಮಾಡ್ತಿದ್ದೀವಿ ನಾವು. ಸುತ್ತ ನೀವು ನೋಡ್ಬೋದು, ನಾವು ಎಷ್ಟು ದೂರ ಆದರೆ ನೋಡ್ತೀವೋ ಅಷ್ಟು ದೂರ ಸುತ್ತ ಅಷ್ಟು ದೂರ ಎಲ್ಲವೂ ಇಲ್ಲಿ ನಾಗ ನಾಗರ ಪ್ರತಿಷ್ಠಾಪನೆ ಅನ್ನೋದು ಮಾಡಿದ್ದಾರೆ. ಮತ್ತು ಯಾರಿಗೆ ಆದ್ರೂ ಪಿತೃಶಾಪಗಳಿರುತ್ತಲ್ಲ, ನಾಗಶಾಪ ಇರುತ್ತಲ್ಲ, ಅಂಥವ್ರಿಗೆಲ್ಲನೂ ಇಲ್ಲಿ ಇದು ಈ ಥರ ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಪರಿಹಾರ ಅನ್ನೋದು ಸಿಗುತ್ತೆ. ಹನ್ನೆರಡು ಜನ್ಮಗಳಾದ್ರೂ ನಾಗದೋಷ ಅನ್ನೋದು ಹೋಗೋದಿಲ್ಲ. ಅಂಥವ್ರಿಗೆ ಏನಾಗುತ್ತೆ ಅಂದರೆ ಮನೆಗಳಲ್ಲಿ ಗೊತ್ತೇ ಆಗೋದಿಲ್ಲ. ಕೆಲವ್ರಿಗೆ ಪಾಪ ಕಿವಿ ಕೇಳಿಸೋದಿಲ್ಲ, ಕಣ್ಣು ಕಾಣೋದಿಲ್ಲ, ಮತ್ತು ಮೂಗಲ್ಲಿ ಸೋರೋದು, ಕಿವಿಲಿ ಸೋರೋದು ಅವೆಲ್ಲ ಇರುತ್ತಲ್ಲ ಪ್ರಾಬ್ಲಮ್ಸ್, ಎಷ್ಟೇ ಟೆಸ್ಟ್ ಮಾಡಿದ್ರೂ ಸಹ ಆಗೋದಿಲ್ಲ. ಅಂಥವರೆಲ್ಲ ಈ ಥರ ಬಂದು ಈ ಕಡೆ ಬಂದು ಈ ಥರ ದೇವ್ರಿಗೆ ಈ ಥರ ಪೂಜೆ ಮಾಡಿ ಮತ್ತು ಪ್ರಾರ್ಥನೆ ಮಾಡ್ಕೊಂಡು ಹೋಗಿರೋರಿಗೆಲ್ಲರಿಗೂ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಅರ್ಚಕರು ಸಹ ನಮಗೆ ಇದೇ ಥರ ಹೇಳ್ತಾರೆ. ಮತ್ತು ಈ ಥರ ನೋಡ್ತಿದ್ದೀರಲ್ಲ, ನಾವು ಚಿಕ್ಕವಾಗಿಂದನೂ ಇದೇ ಥರ ಬರ್ತಿದ್ವಿ. ನನಗೂ ಒಂದು ಸ್ವಲ್ಪ ಅವಾಗ ಕಿವಿ ಸೋರ್ತಿತ್ತು, ಆದರೆ ಸ್ಟಾರ್ಟಿಂಗಲ್ಲೇ ಇದಾಯಿತು. ಮತ್ತು ಅವಾಗ ನಾವು ಚಿಕ್ಕವಾಗ ಏನಪ್ಪ ಅಂದರೆ ಇಲ್ಲಿ ಸೈಡಲ್ಲಿ ಹುತ್ತ ಇತ್ತು, ಈಗ ನನಗೆ ಕಾಣಲಿಲ್ಲ. ಆ ಸುತ್ತ ಹುತ್ತಕ್ಕೆ ನಾವು ನಾಗಪ್ಪನ ಬೆಳ್ಳಿ ನಾಗಪ್ಪನ ಅದು ಹುತ್ತಲ್ಲಿ ಹಾಕ್ತಿದ್ವಿ. ಮತ್ತು ಹಾಲು ಒಂದು ಸ್ವಲ್ಪ ಹಾಕ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಬಂದರೆ ಅದು ತಕ್ಷಣ ಪರಿಹಾರ ಅನ್ನೋದು ಆಗ್ತಿತ್ತು. ನೋಡ್ತಿದ್ದೀರಲ್ವ, ತುಂಬ ಅಂದರೆ ತುಂಬ ಇದಾವೆ ಇಲ್ಲೆಲ್ಲ ನಾಗರ ಪ್ರತಿಷ್ಠಾಪನೆ ಅನ್ನೋದು. ಇಲ್ಲಿ ಮತ್ತೆ ಅನ್ನದಾನ ಸಹ ಆಗುತ್ತೆ. ಈಗೆಲ್ಲ ನೋಡ್ತಿದ್ದೀರಲ್ಲ, ಎಲ್ಲ ಈಗ ದೇವ್ರಿಗೆ ಆರತಿ ಮಾಡಿ ಎಲ್ಲ ಪ್ರಾರ್ಥನೆನೂ ಆಗಿದೆ. ನೀವ್ಯಾರಾದರೂ ಈ ಕಡೆ ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥಕ್ಕೆ ಹೋದರೆ ಖಂಡಿತ ಈ ದೇವಸ್ಥಾನವನ್ನು ಖಂಡಿತ ಒಮ್ಮೆ ಭೇಟಿ ಮಾಡಿ. ದೇವರ ಆಶೀರ್ವಾದ ನಿಮಗೂ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುತ್ತಾ, ಹಾಗೆ ಈ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋಂತಹ ಬೆಲ್ಲೈಕನ್ನ ಟಚ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು rajitha adigemane. ಈಗ ನೋಡ್ತಿದ್ದೀರಲ್ವ, ಎಲ್ಲ ಆರತಿ ಮಾಡಾಯಿತು. ಲಾಸ್ಟಲ್ಲಿ ನನ್ನ ತಮ್ಮನೂ ಬಂದಿದ್ದ. ಸರಿ, ಅವನು ಬೇಡ ಅಂತ ಅವನ ಕೈಲಿ ಒಂದ್ಸಲ ಆರತಿ ಮಾಡಿಸಿ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಈಗ ನೆಕ್ಸ್ಟು ಹೊರಡ್ತಾ ಇದ್ದೀವಿ.
ನೀವು ಸಹ ಆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳುತ್ತಾ ನೋಡ್ತಿದ್ದೀರಲ್ವ, ಈಗ ಆರತಿ ಮಾಡಿರೋಂತಹ ದೀಪಗಳೆಲ್ಲ ಈ ಥರ ಸೈಡಲ್ಲಿ ಸ್ಟ್ಯಾಂಡ್ ಮಾಡಿದ್ದಾರೆ, ಅದರಲ್ಲಿ ಈ ಥರ ಜೋಡಿಸಿ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you for watching.